ರೀಕೌಂಟಿಂಗ್ ಮಾಡಿ ಅಂತ. ಅದು ಬಿಟ್ಟರೆ ಬೇರೆ ನಮ್ಮ ಹತ್ರ ಇನ್ನೇನು ಬೇರೆ ಇಲ್ಲ. ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ರೀಕೌಂಟಿಂಗ್ ಆಗಬೇಕು ಅಂತ ಹೇಳ್ತಾರೆ. ನೋಡಿ, ಇದೆಲ್ಲ ಹೈಕೋರ್ಟಲ್ಲಿ ಆರ್ಗ್ಯುಮೆಂಟಲ್ಲೇ ಚರ್ಚೆ ಆಗಿದೆ, ಜಡ್ಜ್ಮೆಂಟ್ ಬಂದಿದೆ. ಸುಪ್ರೀಂ ಕೋರ್ಟಲ್ಲಿ ಅದೆಲ್ಲ ನೋಡಿದ್ದಾರೆ. ಸುಪ್ರೀಂ ಕೋರ್ಟು ಈಗ ಏನು ತೀರ್ಮಾನ ಕೊಟ್ಟಿದೆ ಅದನ್ನು ನೋಡೇ ಕೊಟ್ಟಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ. ದಿನಕ್ಕೊಂದೊಂದು ಸ್ಟೇಟ್ಮೆಂಟ್ ಕೊಡೋದು, ದಿನಕ್ಕೊಂದೊಂದು ಹೇಳ್ಕೊಂಡು ಹೋಗೋದು ಅಷ್ಟು ಸರಿಸಲ್ಲ. ರಾಜಕಾರಣ ಬೇರೆ, ಅದು ನ್ಯಾಯಾಲಯ ಕೋರ್ಟೇ ಬೇರೆ. ಕೋರ್ಟ್ ಏನು ತೀರ್ಮಾನ ಮಾಡಿದೆ ಅದ್ರ ಪ್ರಕಾರ ಹೋಗ್ಬೇಕಾಗ್ತದೆ. ಕೋರ್ಟ್ ಆದೇಶ ರೀಕೌಂಟಿಂಗ್ ಮಾಡಿ ಅಂತ ಇರುವಾಗ ನಾವು ಬೇರೆ ಬೇರೆ ವಿಷಯಗಳನ್ನ ಚರ್ಚೆ ಮಾಡೋದು, ಮಾತಾಡೋದು, ಎಲ್ಲೋ ಒಂದು ಕಡೆ ನಾವು ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿದಂಗೆ ಆಗ್ತದೆ. ಅದರಿಂದ ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಮಾತಾಡೋಕೆ ಹೋಗೋದಿಲ್ಲ. ನಾನು ಸುಪ್ರೀಂ ಕೋರ್ಟು ಆದೇಶ ಆದಮೇಲೆ ನಾನು ಅವತ್ತೇ ತೀರ್ಮಾನ ಮಾಡಿದ್ದೀನಿ, ರೀಕೌಂಟಿಂಗ್ ಆಗೋವರೆಗೂ ಕೂಡ ಯಾವುದೇ ಕಾರಣಕ್ಕೂ ಕೂಡ ನಾನು ಜಿಲ್ಲಾಧಿಕಾರಿಗಳಾಗಿರ್ಬೋದು, ಇಲ್ಲ ಡಿಸ್ಟ್ರಿಕ್ಟ್ ಲೆವೆಲ್ ಆಫೀಸರ್ಗಳಾಗಿರ್ಬೋದು, ಆಫೀಸ್ಗಾಗಲಿ ನಾನು ಹೋಗಲ್ಲ ಅಂತೇಳಿ ನಾನು ಪ್ರೆಸ್ಸಲ್ಲೇ ಹೇಳಿದ್ದೀನಿ. ನಾನು ನೇರವಾಗಿ ಆ ಸಂಬಂಧಪಟ್ಟಂಥವ್ರಿಗೂ ನಾನು ಹೇಳಿದ್ದೀನಿ, ರೀಕೌಂಟಿಂಗ್ ಬೇಗನೆ ಆಗಲಿ, ಆಗೋವರೆಗೂ ನಾನು ಯಾವುದೇ ಕಾರಣಕ್ಕೂ ನಾನು ಬರಬಾರ್ದು ಅಂತ ಇಲ್ಲ. ಆದರೂ ಕೂಡ ನಾವು ಕೋರ್ಟ್ ಆದೇಶ ಹಿಂಗಿರುವಾಗ ನಾವೆಲ್ಲೋ ಒಂದು ಕಡೆ ಶಾಸಕ ಇದ್ದೀನಿ, ಸರ್ಕಾರ ಇದೆ ಅಂತ ಹೇಳ್ಬಿಟ್ಟು ಬೇರೆ ಬೇರೆ ರೀತಿ ಚರ್ಚೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ನಾನು ತೀರ್ಮಾನ ಮಾಡಿದೆ. ನಾನು ಇವತ್ತು ಅಷ್ಟೇ ನಾನು ಅದಕ್ಕೆ ಬದ್ಧವಾಗಿದ್ದೀನಿ. ಸುಪ್ರೀಂ ಕೋರ್ಟು ಆದೇಶ ಪ್ರಕಾರ ರೀಕೌಂಟಿಂಗ್ ಆಗಬೇಕು. ನೋಡ್ರಿ, ನಮ್ಮ ಎದುರಾಳಿ ಏನಾಗ್ಬಿಟ್ಟದೆ ಅಂದರೆ ಮನಸ್ಸು ಬಂದಂಗೆ ಮಾತಾಡ್ಕೊಂಡು ಮಾತಾಡ್ಕೊಂಡು ಜನಗಳನ್ನ ಒಂಥರ ಎಲ್ಲೋ ಒಂದು ಕಡೆ ಕನ್ಫ್ಯೂಸ್ ಮಾಡಕ್ಕೆ ಹೋಗ್ತಿದ್ದಾರೆ. ರೀಕೌಂಟಿಂಗ್ ಕೇಳಿದವ ಅಲ್ವಾ, ರೀಕೌಂಟಿಂಗ್ ಆದೇಶ ಆಗಿದೆ ಅಲ್ವಾ, ರೀಕೌಂಟಿಂಗ್ ಕಾಯಿರಿ. ಬೈ ಎಲೆಕ್ಷನ್ ಬರ್ತದೆ. ನಾನೇ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇದೆಯಲ್ಲ, ಕೇಸ್ ಇದು ಫೈನಲ್ ಆಗಿಲ್ಲ, ಬರೀ ರೀಕೌಂಟಿಂಗ್ ಮಾಡಬೇಕು. ರೀಕೌಂಟಿಂಗ್ ಮಾಡಿ ರೀಕೌಂಟಿಂಗ್ ರಿಸಲ್ಟ್ನ ಇವ್ರು ಅನೌನ್ಸ್ ಮಾಡಂಗಿಲ್ಲ, ಸುಪ್ರೀಂ ಕೋರ್ಟ್ ಕೊಡಬೇಕು. ಕೇಸ್ ಪೆಂಡಿಂಗ್ ಇದೆ, ಈ ರಿಸಲ್ಟ್ನ ಕೋರ್ಟ್ ಕೊಡ್ತಾರೆ ಸುಪ್ರೀಂ ಕೋರ್ಟ್ಗೆ. ಸುಪ್ರೀಂ ಕೋರ್ಟ್ ಅಲ್ಲಿ ತೀರ್ಮಾನ ಮಾಡ್ತದೆ ರಿಸಲ್ಟ್ನ. ನಮ್ಮ ಮನಸ್ಸು ಬಂದಾಗೆಲ್ಲ ಹೇಳ್ಕೊಳಕ್ಕೆ ನಾವೇನು ಸುಪ್ರೀಂ ಕೋರ್ಟ್ ಜಡ್ಜ? ರೀಕೌಂಟಿಂಗ್ ಬೇಕು ಅಂದ್ರೆ ರೀಕೌಂಟಿಂಗು, ಬೈ ಎಲೆಕ್ಷನ್ ಮಾಡ್ಬೇಕಂದ್ರೆ ಬೈ ಎಲೆಕ್ಷನ್. ಹೇಳ್ಕಣಕ್ಕೆ ಜನಗಳ ಮಾಲೂರು ತಾಲೂಕಿನ ಜನಗಳನ್ನ ಯಾಮಾರ್ಸಕ್ಕೆ ಅಷ್ಟು ಸಲೀಸಾಗಿ ಮಾಲೂರು ತಾಲೂಕಿನ ಜನ ಇಲ್ಲ. ಪಾಪ ಅವ್ರ ಹತ್ರ ಕೆಲವ್ರಿಗೆ ಯಾರನ್ನೂ ಯಾಮಾರ್ಸಕ್ಕೆ ಇಲ್ಲ, ಅವ್ರ ಜೊತೆ ಇಟ್ಕೊಳಕ್ಕೆ ಸ್ಟೇಟ್ಮೆಂಟ್ ಕೊಡ್ಬೋದು. ನಾನು ಆ ಥರ ಮಾತಾಡೋಕೆ ಹೋಗೋದಿಲ್ಲ. ನನ್ನ ನ್ಯಾಯಾಲಯದ ಮೇಲೆ ಗೌರವ ಇದೆ.
ಮತ್ತೆ ಕೋರ್ಟ್ ಆರ್ಡರ್ ಪ್ರಕಾರ ನಮ್ಮ ಅಧಿಕಾರಿಗಳು ಏನು ಮಾಡಬೇಕು ಮಾಡಬೇಕು, ಮಾಡ್ತಾರೆ. ನಾನು ವೆಯ್ಟ್ ಮಾಡಿ ಆರಾಮಾಗಿ ನನ್ನ ಪಾಡಿಗೆ ನಾನು ಇರ್ತೀನಿ, ರೀಕೌಂಟಿಂಗ್ ಕಾಯ್ತೀನಿ. ಅದು ಯಾಕೆ ಮಾತಾಡ್ತಾರೆ ಏನು ಅನ್ನೋದು ನಾನು ಈಗ ಏನು ಮಾತಾಡೋಕೆ ಹೋಗಲ್ಲ.
ಒಂದು ಜನ.
ಯಾಕೆ ಮಾತಾಡಬಾರ್ದು ಅಂತ ನಾನು ತೀರ್ಮಾನ ಮಾಡಿದ್ರೆ, ರಾಜಕೀಯ ಮಾತಾಡೋದಾದ್ರೆ ನಾನು ಮಾತಾಡ್ತೀನಿ, ಅವರು ಮಾತಾಡಲಿ. ಇದು ಕೋರ್ಟ್ ಆದೇಶ. ನಾವು ಏನೇ ಮಾತಾಡಬೇಕಾದ್ರೂ ತುಂಬ ಎಚ್ಚರಿಕೆಯಿಂದ ನಾವು ಮಾತಾಡಬೇಕಾಗ್ತದೆ. ಇವತ್ತು ಸುಪ್ರೀಂ ಕೋರ್ಟ್ ಇವತ್ತು ತೀರ್ಮಾನ ಮಾಡಿರ್ತದೆ. ಮತ್ತು ಸುಪ್ರೀಂ ಕೋರ್ಟ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧವಾಗಿರ್ಬೇಕಾಗಿರುತ್ತೆ. ಅದನ್ನು ಬಿಟ್ಬಿಟ್ಟು ನಾನು ಯಾವ ದೊಡ್ಡ ಇವನು ಸುಪ್ರೀಂ ಕೋರ್ಟ್ ವಿರುದ್ಧವಾಗಿ ಸ್ಟೇಟ್ಮೆಂಟ್ ಕೊಡೋಕ್ಕೆ, ಅದು ನಾನು ಕೊಡೋದಿಲ್ಲ. ಅವ್ರು ಕೊಡಲಿ, ನಂದೇನು ಅಭ್ಯಂತರ ಇಲ್ಲ. ನಾನು ಅದ್ರ ಬಗ್ಗೆ ನಾನು ಮಾತಾಡೋದಿಲ್ಲ. ನಾನು ಏನೂ ಮಾತಾಡೋಕೆ ಹೋಗಿಲ್ಲ. Supreme court direction recounting, ಅವ್ರು ಕೇಳಿದ್ದು ರೀಕೌಂಟಿಂಗ್ ಅಲ್ವಾ?
but ಅವರೇ ಹೇಳೋದು ಸರ್.
ನಾನು ಸ್ವಾಗತ ಬಯಸಿದ್ದು ರೀಕೌಂಟಿಂಗ್. ಅವ್ರು ಏನು ರೀಕೌಂಟಿಂಗ್ ಮಾಡ್ತಾರೋ ನಾನು ಸ್ವಾಗತ ಮಾಡ್ತೇನೆ. ಎಲ್ಲಿಂದ ಹೇಳ್ತಾ ಇದ್ದೆ? ಹೈಕೋರ್ಟಿಂದ ಹೇಳ್ತಾ ಇದ್ದೆ ನಾನು. ಹೈಕೋರ್ಟಲ್ಲಿ ರೀಕೌಂಟಿಂಗ್ ಅಂತ ಬಂದರೆ ನಾನು ಯಾವುದೇ ಕಾರಣಕ್ಕೆ ಅಪೀಲ್ ಹೋಗೋದಿಲ್ಲ ಅಂತ ಅವತ್ತಿಂದ ಕೂಡ ಹೇಳ್ತಾ ಇದ್ದೆ. ರೀಕೌಂಟಿಂಗ್ ಬಂದು ಅಸಿಂದು ಅಂತ ಬಂದಿದ್ದಕ್ಕೆ ಮಾತ್ರ ನಾನು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದೀನಿ ಅಂತ ಕೂಡ ಹೇಳಿದ್ದೀನಿ. ಮತ್ತು ಸುಪ್ರೀಂ ಕೋರ್ಟಲ್ಲಿ ಅಸಿಂದು ಸರಿ ಇಲ್ಲ ಅಂತ ತೆಗೆದಿದ್ದಾರೆ, ರೀಕೌಂಟಿಂಗ್ ಮಾಡಿ ಅಂತ ಆದೇಶ ಮಾಡಿದ್ದಾರೆ. ಇವತ್ತು ರೀಕೌಂಟಿಂಗ್ ಯಾವತ್ತು ಮಾಡ್ತಾರೋ, ಇವತ್ತು ಕೋರ್ಟ್ ಆದೇಶ ಪ್ರಕಾರ ಪ್ರೊಸೀಜರ್ ಏನಿದೆ ಆ ಸಂಬಂಧಪಟ್ಟಂಥವ್ರು ಮಾಡ್ಕೊಂಡು ಮಾಡಬೇಕಾಗ್ತದೆ. ನನ್ನ ಪ್ರಕಾರ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಇದು ಏನೋ ರೀಕೌಂಟಿಂಗ್ ಆಗ್ತಾ ಇರೋದು. ಅದು ಪ್ರೊಸೀಜರ್ ಪ್ರಕಾರ ಅವರು ರೀಕೌಂಟಿಂಗ್ ಮಾಡಲಿ. ಅದು ಬಿಟ್ಟು ನಾನು ರಿ ಎಲೆಕ್ಷನ್ ಆಗ್ತದೆ, ಇಲ್ಲಾಂದ್ರೆ ಮತ್ತೆ ಏನೇನೋ ಆಗ್ತದೆ ಅಂತ ಕೋರ್ಟ್ ಆರ್ಡರ್ ಎಗೆನ್ಸ್ಟ್ವಾಗಿ ನಾನು ಮಾತಾಡಕ್ಕೆ ಹೋಗೋದಿಲ್ಲ. ಅದೆಲ್ಲ ಚರ್ಚೆ ಆಗಿಲ್ವಾ? ಹೈಕೋರ್ಟಲ್ಲಿ ಅದೆಲ್ಲ ಚರ್ಚೆ ಆಗಿಲ್ವಾ? ಅದೆಲ್ಲ ಆದ್ಮೇಲೆಲ್ಲ ಜಡ್ಜ್ಮೆಂಟ್ ಬಂದಿರೋದು. ಸುಪ್ರೀಂ ಕೋರ್ಟ್ಗೆ ಹೋಗಿಲ್ವಾ? ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ಏನಪ್ಪ, ಸ್ಟ್ರಾಂಗ್ ರೂಮ್ ಎಲ್ಲಿ ಎಲ್ಲಿದೆ, ಅಲ್ಲಿರೋ ಪೇಪರ್ ಅಲ್ಲಿರ್ತದೆ, ಇಲ್ಲಿ ಏನೇನು ಇರಬೇಕು ಇಲ್ಲಿ ಇರ್ತದೆ. ಇವತ್ತು ಕೌಂಟಿಂಗ್ ಮಾಡಬೇಕಾದ ಸಂದರ್ಭ ಅಲ್ಲೇನೇನಿದೆ ಇಲ್ಲೇನೇನಿದೆ ಆ ಸಂಬಂಧಪಟ್ಟವ್ರು ನೋಡ್ಕೊಂತಾರೆ. ರೀಕೌಂಟಿಂಗ್ ಟೈಮಲ್ಲಿ ಮಾಡ್ತಾರೆ ಅದನ್ನ. ಏನಪ್ಪ, ಪೋಸ್ಟ್ ಬ್ಯಾಲೆಟ್ ಎಲ್ಲ ಇಲ್ಲದೆ ಇಲ್ಲಿ ಸ್ಟ್ರಾಂಗ್ ರೂಮಲ್ಲಿದೆ ಅಲ್ವಾ? VVPATಗಳೆಲ್ಲದೆ ಸ್ಟ್ರಾಂಗ್ ರೂಮ್ ಅದೇ. ನಾಮಿನೇಷನ್ ಪೇಪರ್ಸ್ ಎಲ್ಲಿರ್ಬೇಕು? ಅಲ್ಲಿರ್ತದೆ. ಇವ್ರಿಗೆ ಏನಾಗ್ಬಿಟ್ಟಿದೆ, ಜನಗಳಿಗೆ ಯಾಮರ್ಸೋದು. 2.5 ವರ್ಷ ಹಿಂಗೆ ಕಳೆದ, ಏನಾಗ್ಬಿಟ್ಟಿದೆ, ರೀಕೌಂಟಿಂಗ್ ರೀಕೌಂಟಿಂಗ್ ಆಯ್ತಪ್ಪ, ಅದು ಆಯ್ತು, ಫೇಸ್ ಮಾಡಿದ್ವಿ ರೀಕೌಂಟಿಂಗು, ಸ್ವಾಗತ ಮಾಡಿದ್ವಿ ನಾವು. 2.5 ವರ್ಷ ಫೇಸು ಮಾಡಿದ್ವಿ, ಸ್ವಾಗತ ಕೂಡ ಬಯಸಿದ್ವಿ. ಆರಾಮಾಗಿರಪ್ಪ, ರೀಕೌಂಟಿಂಗ್ ಆಗಲಿ, ಏನಾಗ್ತದೋ ಸ್ವಾಗತ ಬಯಸ್ತೀನಪ್ಪ. ನಾನು ಇವತ್ತು ಹೇಳ್ತೀನಿ, ನಾನು 100 ಅಲ್ಲ 200% ಗೆಲ್ತೀನಿ ನಾನು.
ಏನಪ್ಪ, ಸ್ವಾಗತ ಮಾಡ್ತಾ ಇದ್ದೀನಿ, ನೀನು ಸ್ವಾಗತ ಮಾಡು, ಆರಾಮಾಗಿ ಸುಮ್ಮನೆ ಇರು. ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಟ್ಟಿರೋ ಪ್ರಕಾರ ರೀಕೌಂಟಿಂಗ್ ಮಾಡಿಪ್ಪ ಅಂತ ಹೇಳಿ ಹೇಳು. ಏನು ಅಧಿಕಾರಿ ನನ್ನ ಪರವಾಗಿ ಬರ್ದಾಕ್ತೆ, ಪೇಪರ್ಗಳು ಏನು ಬರ್ದಾಕ್ಬಿಡ್ತದ? ಏನು VVPAT ಎಲ್ಲ ತಿದ್ಬಿಡ್ತೀಯಾ? ಆಗ್ತದೇನಪ್ಪ? EVM ಹಾ ತಿರ್ತೀರಾ? ಏನಿದೆ ಅದೇ ಬರ್ತದೆ. ತಿರ್ಕನ ಕನಸು ಕಾಣೋದು ಬೇಡ. ಅದೇನೋ ಕೆಟ್ಟೋಗ್ಬಿಟ್ಟದೆ, ರಿಪೇರಿ ಆಗ್ಬಿಟ್ಟದೆ, ರೀ ಎಲೆಕ್ಷನ್ ಬರ್ತದೆ, ಏನೋ ಕೇಳಿ ಕೇಳಿ ಬೇಜಾರಾಗ್ಬಿಟ್ಟದಪ್ಪ. ನಾನೇನು ಮಾತಾಡೋಕ್ಕೂ ನನ್ನ ಪಾಡಕ್ಕೆ ನಾನು MLA ಇದ್ದೀನಿ. ನನಗೆ ನಂಬಿಕೆ ಅದೇ, ರೀಕೌಂಟಾಗಿ ಗೆಲ್ತೀನಿ, MLA ಆಗಿ ಮುಂದುವರಿತೀನಿ, ತಾಲೂಕಿನ ಡೆವಲಪ್ಮೆಂಟ್ಸ್ ಬಗ್ಗೆ ಯೋಚನೆ ಮಾಡ್ತೀನಿ. ಇವನಿಗಿನ್ನೇನು ಬೇರೆ ಕೆಲಸ ಇಲ್ಲ. ಇಂಥವುದೇ ಮಾತಾಡ್ಕೊಂಡು ಮಾತಾಡ್ಕೊಂಡು ಹೋಗ್ತಾ ಇದ್ರೆ ನಾನು ಅದಕ್ಕೆ ಕೌಂಟರ್ ಮಾತಾಡೋದು ಕರೆಕ್ಟ್ ಅಲ್ಲ. ನಾನು ಒಂದು ಮಾತು ಹೇಳ್ತೀನಿ ಅಧಿಕಾರಿಗಳಿಗೆ ಹೋಗಿ ಏನು ಹೇಳ್ತೀನಿ ನಾನಂದ್ರೆ, ಅಧಿಕಾರಿಗಳಿಗೆ ಹೈಕೋರ್ಟ್ ಡೈರೆಕ್ಷನ್ ಏನಿದೆ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಏನಿದೆ, ಅದ್ರ ಪ್ರಕಾರ ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳಿ. ನನ್ನ ಮಾತು ಕೇಳಬೇಡಿ, ಇನ್ನೊಬ್ಬರ ಮಾತು ಕೇಳಬೇಡಿ. ಪ್ರೊಸೀಜರ್ ಏನನ್ನು ಮಾಡಬೇಕು, ಯಾವ ಥರ ಮಾಡಬೇಕು, ಕೋರ್ಟ್ ಆದೇಶ ಪ್ರಕಾರ ಮಾಡ್ಕೊಂಡು ಹೋಗಿ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಅಷ್ಟು ಬಿಟ್ಟರೆ ನಾನು ಬೇರೆ ಇನ್ನೇನು ಮಾತಾಡ್ತೀನಿ.